ಹಲೋ ಫ್ರೆಂಡ್ಸ್, ಇದು ಗುಡ್ ಈವ್ನಿಂಗ್. ಯಾಕಂದರೆ ಸಾಯಂಕಾಲ ಮಾಡಿರೋಂಥ ವಿಡಿಯೋ ಇದು. ಸಾಯಂಕಾಲ ಅವತ್ತಿನ ದಿವಸ ಸ್ವಲ್ಪ ಕೆಲಸ ಮಾಡಿಕೊಂಡೆ ಗಾರ್ಡನಲ್ಲಿ. ನೀವು ನೋಡಿರ್ಬೋದು, ಇಲ್ಲೆಲ್ಲ ಬಳ್ಳಿಗಳನ್ನು ಮೇಲೆ ಕಟ್ಟಿರಲಿಲ್ಲ ಎಷ್ಟು ದಿವಸದಿಂದ ನಾನು. ಸೊ ಅವೆಲ್ಲ ಬಳ್ಳಿಗಳನ್ನು ಮೇಲೆ ಕಟ್ಕೊಂಡಾದಮೇಲೆ ಸಾಯಂಕಾಲ ಎಷ್ಟು ಗಾಳಿ ಬೀಸಕತ್ತದಂದರೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ತಂತಿ ಹಾಕ್ಕೊಂಡು ಈ ಥರ ತಂತಿ ಸುತ್ತಕೊಂಡು ನಾನು ಎಷ್ಟಾಗತ್ತೆ ಅಷ್ಟು ಕಟ್ಕೊಂಡಿದ್ದೀನಿ. ಆದರೆ ನನಗೆ ಯಾಕೋ ಅನ್ಸವಲ್ದು ಬಿಸಿಲು ತಡೀತಾ ಇದೆ ಅಂಥೇಳಿ. ಎಲ್ಲ ಕಡೆ ಹಾಕಿ ನೋಡಿದೆ, ಅಂದ್ರೂ ಬಿಸಿಲು ಬರ್ತಾನೆ ಇದೆ. ಫುಲ್ ಕವರ್ ಮಾಡ್ಬೇಕು ಇವಾಗ, ಅಷ್ಟು ಒಂದು ಉಳಿದಿದೆ ನೋಡಿರಿ. ಫುಲ್ ಕವರ್ ಮಾಡೋದು ಯಾವಾಗ ಆಗುತ್ತೋ ಯಾವಾಗಿಲ್ಲೋ. ಫುಲ್ ಕವರ್ ಮಾಡಿದ್ರೇ ಇದು ಉಳಿಯೋದು ಅನ್ಕೋತೀನಿ ನಾನು. ಸೊ ಇದು ಫುಲ್ ಕವರ್ ಮಾಡೋದಂತೂ ಪಾಸಿಬಲ್ ಇಲ್ಲ. ಸೊ ಇದಕ್ಕೆ ಸಣ್ಣಾಗಿ ಸಣ್ಣ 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 ಬಗ್ಸ್ ಅಟ್ಯಾಕ್ ಆಗಿದೆ ಇದರಲ್ಲಿ. ಸೊ ಎಷ್ಟು ನಾನು ಸ್ಪ್ರೇ ಮಾಡಕತ್ತೀನಿ ಅಂದ್ರೆ ಹೋಗ್ತಾಯಿಲ್ಲ. ಸೊ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಲೈಸಲ್ ಹಾಕಿ ಮೇಲಿಂದ ಸ್ಪ್ರೇ ಮಾಡಿ ಹೊಂಟೀನಿ ನಾನು. ಸದ್ಯಕ್ಕೆ ನಾನು ಇಷ್ಟು ಇದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹಿಂಗೆ ಕಟ್ಕೊಂಡಿನಿ. ಸೊ ಇದು ಅಲ್ಮಂಡ ಪ್ಲ್ಯಾಂಟು, ಇನ್ನೇನು ಫ್ಲವರಿಂಗ್ ಸೀಸನ್ ಸ್ಟಾರ್ಟ್ ಆಗುತ್ತೆ. ಇದು ಅಷ್ಟೇ, ಎಲ್ಲ ಸೀಸನ್ನಾಗೂ ಫ್ಲವರ್ಸ್ ಬರ್ತವೆ. ಇದಕ್ಕೆ ಸ್ವಲ್ಪ ರಿಪಾಟ್ ಮಾಡ್ಬೇಕಂತ ಅಂದ್ಕೊಂಡಿನಿ, ಮುಂದೆ ಚೆನ್ನಾಗಿ ಹೂ ಬರ್ತವೆ ಇದರಲ್ಲಿ ರಿಪಾಟ್ ಮಾಡ್ದಂದರೆ. ಸೊ ಇದು ರಿಪಾಟ್ ಮಾಡಬೇಕು. ಇದಕ್ಕಿಂತ ಚೂರು ದೊಡ್ಡದು ಪಾಟಲ್ಲಿ ಹಾಕ್ತೀನಿ ಸರಿ. ಇದೆಲ್ಲ ಹೂವು ಎಷ್ಟು ಬಂದಿದ್ವು ಅಂತ ನಿಮ್ಗೆ ತೋರಿಸ್ತೀನಿ ಮುಂದಿನ ವೀಡಿಯೋ ಕಂಟಿನ್ಯೂ ನೋಡಿರಿ. ಅದು ಶಂಖಪುಷ್ಪ ಹೂವು. ಆಮೇಲೆ ಇದು ಎಷ್ಟು ಚೆನ್ನಾಗಿ ಇಲ್ಲಿ ನೋಡ್ರಿ ಮೊಗ್ಗೆಲ್ಲ ಬರಕತ್ತವ, ಚಿಗುರು ಬಂದದೆ ಈ ಹೂವು ಅಂತ. ಇದು ಯಾವ್ದು ಹೇಳ್ರಿ ಇದು. ಸೊ ಇಷ್ಟು ಗಿಡಗಳನ್ನೆಲ್ಲ ನಾನು ಆಲ್ರೆಡಿ ಕಳಿಸಿದೆ, ಇನ್ನೊಂದು ಚೂರು ಉಳಿದೈತೆ ನನ್ನ ಕಡೆ. ಇದು ಬ್ಲೀಡಿಂಗ್ ಹಾರ್ಟ್ ಪ್ಲ್ಯಾಂಟ್ ಇತ್ತು. ಸೊ ಇದು ನನ್ನ ಗಾರ್ಡನ್ನ ಒಂದು ಸಣ್ಣ ವ್ಯೂ. ಸದ್ಯಕ್ಕೆ ಹತ್ರ ಹತ್ರ ಇಟ್ಟಿನಲ್ಲ, ಸೊ ಗಾರ್ಡನ್ನ ಗಿಡಗಳೇ ಕಾಣಿಸವಲ್ಲು. ಆದ್ರೂ ನಾನು ಟ್ರೈ ಮಾಡೀನಿ. ಸೊ ಭಾಳಷ್ಟು ಪ್ಲ್ಯಾಂಟು ಇಡೋಕ್ಕಾಗವಲ್ತು, ಯಾಕಂದರೆ ಬಿಸಿಲಿಗೆ ಅಷ್ಟೇ ಅಂಜಿ. ಸೊ ಬಿಸಿಲು ಇಷ್ಟ ಆಗ್ಬಿಟ್ಟದಂದರೆ ಇನ್ನು 2 ತಿಂಗಳು ಹೆಂಗೆ ಹೋಗ್ತದೇನೋ. 2 ತಿಂಗಳ ಗಿಡಗಳನ್ನು ಕಾಯ್ಕೋಬೇಕು, ಅದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಸೊ ಇವತ್ತು ಹೂ ಕಡ್ದಿಲ್ಲಲ್ಲ ಗಿಡದಲ್ಲೇ ಇದ್ದಾವೆ, ಸಾಯಂಕಾಲ ಸುಮ್ಮನೆ ಎಲ್ಲ ಒಣಗಿದಂಗೆ ಆಗ್ಬಿಟ್ಟವೆ. ಅಲ್ಲಿ ನೋಡ್ರಿ, ಇನ್ನು ಈ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಇಲ್ಲಿ ನೋಡಿರಿ ಗೊಬ್ಬರ ಕೊಡಬೇಕು. ರಿಪೋರ್ಟಿಂಗ್ ಮಾಡೋವಂಥ ಇವನ್ನೆಲ್ಲ ರಿಪೋರ್ಟ್ ಮಾಡ್ಕೋಬೇಕು. ಸಮ್ಮರಲ್ಲಿ ಎಷ್ಟೆಲ್ಲ ಕೆಲಸ ಇರ್ತದೆ. ಇನ್ನು ಹಾಟ್ ಸಮ್ಮರ್, ಮಿಡ್ ಸಮ್ಮರ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಸದ್ಯಕ್ಕಂತೂ ಬೆಳಗ್ಗೆ ಸ್ವಲ್ಪ ತಣ್ಣ ಗಾಳಿ ಇರುತ್ತೆ, ಮಧ್ಯಾಹ್ನ ಆದರೆ ಬಿಸಿಲು ಹೊಡೆಯುತ್ತೆ ಅಂಥ ವಾತಾವರಣ, ಸ್ಪ್ರಿಂಗ್ ಸೀಸನ್ ಅಂತಾರಲ್ಲ. ಸೊ ಒಂದು ತಿಂಗಳವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಹಂಗೆ ಇರುತ್ತೆ. ಆಮೇಲೆ ಆಮೇಲೆ ಹಗಲು ರಾತ್ರಿ ಬಿಸಿ ಗಾಳಿನೇ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನಮ್ಮ ಕಡೆ ಅಂತೂ. ಸೊ ಇದರ ಅಪ್ಡೇಟ್ ತೋರಿಸ್ತೀನಿ. ಇದೆಷ್ಟು ತೆಗೆದ್ರೂ ಮತ್ತೆ ಮತ್ತೆ ಈ ಸೀಡ್ಸ್ ಅನ್ನೋದು ಬರ್ತಾನೆ ಇದ್ದಾವೆ. ಸಾರಿ, ಫಸ್ಟಿಗೆ ಸೀಡ್ಸ್ ಬರಲ್ಲ, ಫ್ಲವರ್ಸ್ ಬರ್ತಾಯಿದೆ, ಅದಾದಮೇಲೆ ಸೀಡ್ಸ್ ಬರ್ತವೆ. ಸೊ ನೆಕ್ಸ್ಟ್ ಡೇ ನಿಮಗೆ ಮತ್ತೊಂದು ವ್ಯೂ ತೋರಿಸ್ತೀನಿ. ಸೊ ನೋಡಿರಿ, ಬಿಸಿಲೂ ಹಾಗೆ ಬರ್ತಾನೆ ಇದೆ. ಶಂಖ ಹೂವು ವೈಟ್, ನಮ್ಮಲ್ಲಿ ವೈಟ್ ಉಳಿದಿರೋದು ಇದೊಂದೇ ಹೂವಂತ ಎಷ್ಟಾಗಿವ, ಇವನ್ನೆಲ್ಲ ತೆಗಿಬೇಕು. ಕನಕಾಂಬ್ರ ಕ್ರೊಸೆಂಡ್ರ, ನನ್ನ ಹತ್ರ 3 ವೆರೈಟಿ ಕ್ರೊಸೆಂಡ್ರ ಇದ್ದಾವೆ. ಇದಂತೂ ಸಾಕಾಗಿದೆ, ಎಲ್ಲ ಕಡೆ ಬೀಜ ಬಿದ್ದು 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 ಎಲ್ಲ ಕಡೆ ಬರ್ತಾ ಇದ್ದಾವೆ. ಇದು ಬೀದರಲ್ಲಿ ಜಾಸ್ತಿ ಸಿಗೋಂಥದ್ದು. ಈ ಕಡೆ ರೋಸ್ ಪ್ಲ್ಯಾಂಟು. ಇನ್ನು ಈ ಕಡೆ ಎಲ್ಲ ನೋಡ್ರಿ, ಬಿಸಿಲು ಹಾಗೆ ಕಂಟಿನ್ಯೂ ಆಗಿ ಬರ್ತಾನೆ ಇದೆ. ಸೊ ಹೂ ಬಂದವೆ ಇವತ್ತು ಚೆನ್ನಾಗಿ. ಸೊ ಡೈಲಿ 2-3 2-3 ಇರ್ತಾನೆ ಇದ್ದಾವೆ. ಯಾಕಂದರೆ ನಾನು ಇಲ್ಲಿ ಯಾವುದಕ್ಕೂ ಫರ್ಟಿಲೈಸರ್ ಕೊಟ್ಟಿಲ್ಲ. ಫರ್ಟಿಲೈಸರ್ ಕೊಟ್ಟು ನೋಡ್ರಿ ಹೆಂಗೆ ಮಿಲಿ ಬಗ್ಸ್ ಅಟ್ಯಾಕ್ ಆಗಿದೆ. ಸೊ ಡೈಲಿ ಸ್ಪ್ರೇ ಮಾಡ್ತಾಯಿದ್ದೀನಿ, ಒಂದಿನ ಬಿಟ್ಟು ಒಂದಿನ ಅಂತೂ ಕಂಪಲ್ಸರಿ ಮಾಡ್ತೀನಿ. ಆಮೇಲೆ ಇಲ್ಲಿ ನೋಡಿರಿ ಕನಕಾಂಬ್ರಿಯ ವೆರೈಟಿ ಹೂಗಳು. ಸೊ ಇದೆಲ್ಲ ತೆಗಿತೀನಿ. ಇದರಲ್ಲಿ ಸೀಡ್ಸ್ ಇಲ್ಲ, ಸೀಡ್ಲೆಸ್ ಕ್ರೊಸೆಂಡ್ರಾ ಇದು. ಇದು ನನ್ನ ನರ್ಸರಿಯಿಂದ ತೊಗೊಂಬಂದು ಹಾಕಿದ್ದ. ಸೊ ಇದಂತೂ ಇಷ್ಟೇ, ಹಿಂಗೆ ಇಲ್ಲಿ ಹಾಕ್ತಿರ್ತೀನಿ, ಯಾವುದೋ ಒಂದು ಸೀಡ್ಸ್ ಇಲ್ಲ ಅದರಿಂದ. ಬಟ್ ಹೂವು ಚೆನ್ನಾಗಿ ಬರ್ತವೆ, ಸೈಜ್ ಮಾರ್ಕೆಟಲ್ಲಿ ಬರುತ್ತಲ್ಲ ಆ ಕನಕಾಂಬ್ರ. ಸೊ ಇದು ವರ್ಬಿನ ಪ್ಲಾಂಟ್. ಇದು ಹೂವು ಭಾರಿ ಇಷ್ಟ ನನಗೆ, ಎಷ್ಟು ಸೀಡ್ಸ್ ತಂದು ಹಾಕಿದ್ರು ಬೆಳೆಯವಲ್ದಿದು. ಬಟ್ ಒಂದೇ ಒಂದು ಗಿಡ ಬೆಳ್ಕೊಂಡಿತ್ತು, ಸೀಡ್ಸ್ ಅಂತೂ ಆಗಿಲ್ಲ. ಟಚ್ ಮಾಡಿ ನೋಡಕತ್ತೀನಿ ನಾನು. ಸೊ ನಂಗೆ ಬೇರೆ ಬೇರೆ ವೆರೈಟಿ ವೆರೈಟಿ ಕಲರ್ ಇದರಲ್ಲಿ ಬೇಕು ಅನಿಸ್ತದೆ, ಅಂದರೆ ಅಷ್ಟು ಚೆನ್ನಾಗಿ ನಂಗೆ ಅದು ಇಷ್ಟ ಹೂವು. ಇನ್ನು ಈ ಕನ್ನೀರು ಗಿಡಗಳಲ್ಲಂತೂ ಎಲ್ಲ ಗಿಡಗಳಲ್ಲಿ ಚೆನ್ನಾಗಿ ಚಿಗುರು ಬರಾಕತ್ತವೆ. ನನ್ನ ಹತ್ರ ಇರೋ 4 ಗಿಡ ಉಳ್ದವೆ ಇವಾಗ, ಆಲ್ಮೋಸ್ಟ್ ಎಲ್ಲ ಗಿಡಗಳು ಹಾಳಾಗಿ ಹೋಗಿದ್ದಾವೆ. ಇದು ನೋಡಿರಿ, ಈ ಥರ ತೆಗೆದ್ರೆ ಸಾಕು, ಮತ್ತು ಸೈಡಿಂದೆಲ್ಲ ಹೊಸ ಚಿಗುರು ಬಂದಲ್ಲೆಲ್ಲ ಈ ಥರ ಮೊಗ್ಗು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇದು ಗಿಡದಲ್ಲಂತೂ ಆಲ್ಮೋಸ್ಟ್ ಇವಾಗ ಚೆನ್ನಾಗಾಗಿದೆ. ಎಷ್ಟು ದಿನ ಆಗಿತ್ತು ಈ ಗಿಡದಲ್ಲಿ ಹೂವು ಬರವಲ್ದಾಗಿತ್ತು. ಇದು ಎಲ್ಲೋ. ಸೊ ಕಟ್ ಮಾಡಿದ್ಮ್ಯಾಗ ಎಲ್ಲ ಕಡೆ ಚಿಗುರು ಬಂದು ಹೂ ಬರಾಕತ್ತದೆ.
ಈ ದಾಸವಾಳ ಹೂಗಳೆಲ್ಲ ಅಷ್ಟೇ, ಇದ್ರಾಗಂತೂ ಜಗ್ಗಿ ಮಗ್ಗಿ ಇರ್ತವೆ ಯಾವಾಗ ನೋಡಿದ್ರು ಜಾಸ್ತಿ. ಸೊ ಈ ಕಡೆ ಎಲ್ಲ ಇದು ಅಂತೂ ತಂದಾಗಿನಿಂದ ಹೂವು ಹಿಂಗೆ ಬರ್ತಾಯಿದೆ ನೋಡಿರಿ. ಇದು ತುಂಬರ್ಚಿಯ ಪ್ಲ್ಯಾಂಟ್, ಇದು ಆಲ್ ಸೀಸನ್ ಪ್ಲ್ಯಾಂಟ್. ಇದು ಎಲ್ಲ ಸೀಸನ್ನಲ್ಲೂ ಹೂವು ಕೊಡ್ತಾನೇ ಇತ್ತು. ಆ್ಯಕ್ಚುಲಿ ಇದ್ರದ್ದೆಲ್ಲ ತೆಳಗಿನ ಪ್ರೂನಿಂಗ್ ಮಾಡಿ ಇದು ಒಂಥರ ಬೆಳ್ಳಿ ಥರ ಬಳಸ್ಬೇಕಂತ ಇದ್ದೀನಿ, ನೋಡಬೇಕು. ಸೊ ಇಲ್ಲಿನೂ ಕ್ರಿಸೆಂಟ್ರ ನೋಡ್ರಿ. ಸೊ ಕಟ್ಟಿದ್ರಂತೂ ಇಷ್ಟು ಉದ್ದ ಆಗ್ತವೆ ಅವು. ಇದು ಕಟಿಂಗ್ ಹಾಕಿರೋದೆಲ್ಲ ಬೆಳ್ಕೊಂಡು ದಿನೇಶ್ ಕಟಿಂಗ್ ಹಾಕಬೇಕು, ಆ ಕಡೆ ಸೆಟ್ ಮಾಡಬೇಕು. ಆದರೆ ಏನು ಮಾಡಬೇಕು, ಅಲ್ಲಿ ಅವ್ರು ಕೆಲಸ ಮಾಡೋದು ಮುಗಿತಾನೇ ಇಲ್ಲ. ಅವ್ರು ಎಷ್ಟು ದಿನದ ಕೆಲಸಕ್ಕೆ ಬಂದಿಲ್ಲ ಅಂತ ಹೇಳಿಕತ್ತಾರೆ. ಆ ಕಡೆ ಕೆಲಸ ಮುಗೀತು ಅಂದರೆ ನಾನು ಇಡ್ಬೋದು ಆ ಕಡೆ ಅಂತ. ಸೊ ಇದು ನೋಡ್ರಿ, ಮೊಗ್ಗಿ ಬಂದಕತ್ತಾವಲ್ಲ, ಬ್ಲೀಡಿಂಗ್ ಹಾರ್ಟ್ ಪ್ಲ್ಯಾಂಟ್. ಇವತ್ತು ಶಂಖ ಪುಷ್ಪನಾಗ ಎಷ್ಟೊಂದು ಹೂ ಬಂದಾವ ನೋಡ್ರಿ. ಕಂಟಿನ್ಯೂ ಹೂ ಬರ್ತಾನೆ ಇದಾವೆ. ಇನ್ನು ಒಂದು ಸೀಸನ್ ಅಲ್ಲ, ಸ್ವಲ್ಪ ಮಳೆ ಬಂದ್ರೆ ಸಾಕು, ದಪ್ಪ ಸೈಜು ದೊಡ್ಡ ಚೆನ್ನಾಗಿ ಬರುತ್ತೆ. ಇದು ಗಿಡ ಫುಲ್ ಬುಷಿಯಾಗಿ ಬೆಳೆಯಕತ್ತದ. ಸೊ ಅದು ಬಳ್ಳಿ ಥರ ಅಂದರೆ ಒಂದು ಸ್ವಲ್ಪ ಹಿಂಗೆ ಉದ್ದ ಹೋಗ್ತಾ ಇಲ್ಲ, ಅದು ಬುಷಿ ಥರ ಬೆಳೆಯಕತ್ತದ. ಅದಕ್ಕೂ ಟೈಟಾಗಿ ಕಟ್ಟಿಬಿಟ್ಟು ಸುತ್ತಿ ಅದನ್ನು ಬಳ್ಳಿ ಥರ ಬೆಳೆಸಮ್ಮು ಅಂಥೇಳಿ ಮಾಡಿಟ್ಟಿನಿ. ಬಟ್ ಹೂವು ಮಾತ್ರ ಇವತ್ತು ಚೆನ್ನಾಗಿ ಬಂದವು, ನೋಡೋಕೆ ಮಸ್ತ್ ಕಾಣುತ್ತೆ. ಲಾಸ್ಟಿಗೆ ಸ್ವಲ್ಪ ತೋರಿಸ್ತೀನಿ ತಡ್ರಿ ನಿಮಗೆ. ಸೊ ಇದು ನೋಡಿರಿ, ಮಿಲ್ಲಿ ಬಗ್ ಅಟ್ಯಾಕ್ ಆಗಿದೆ. ಇದು blue variety, double plate petal blue. ಇದು ಹೂ ಕಮ್ಮಿ ಆಯಿತು, 2 ದಿವಸದಿಂದ ಹೂವಿಲ್ಲ, 1 2 1 2 ಅಷ್ಟೇ ಇದ್ದಾವೆ. ಆ್ಯಕ್ಚುಲಿ ಇದಕ್ಕೆ ಮತ್ತೆ ನಾನು ಕಟ್ ಮಾಡಿದ್ವಿ ಅಂದರೆ ಮತ್ತೆ ಹೊಸ ಚಿಗುರು ಬಂದಲ್ಲೆಲ್ಲ ಮತ್ತೆ ಹೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಯಾವಾಗೂ ಹಿಂಗೆ ಸ್ವಲ್ಪ ಕಟ್ ಮಾಡ್ತಾ ಇರಬೇಕು. ಎಷ್ಟು ಕಟ್ ಮಾಡ್ತೀವಿ ಅಷ್ಟು ಚಂದ ಹೂ ಬರ್ತವೆ, ಹೂವಿನ ಸೈಜು ಚೆನ್ನಾಗಿ ಬರ್ತವೆ ಇದ್ರದ್ದು. ನೋಡಿರಿ, ಈ ಥರ ಹೊಸ ಚಿಗುರು ಬಂತು ಅಂದರೆ ಮತ್ತೆ ಅಲ್ಲಿ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಇದೂ ಅಷ್ಟೇ ಮಲ್ಟಿಪ್ಲೇಟಲ್ದೆ ಪಿಂಕ್ ಇಲ್ಲ lavender pink. So fully pink ಅಂತಲ್ಲ, ಲೆವೆಂಡರ್ ಪಿಂಕಲ್ಲಿ ಇದು ಕಟಿಂಗಿಂದ ಹಾಕಿರೋಂಥ ಗಿಡ. ಅದು ಗಿಡ ಒಂದು ಒಣಗೋಯ್ತು. ಸೊ ಎಲ್ಲಿ ಒಣಗುತ್ತೆ ಅನ್ನೋದ್ರಿಂದ ನಾನು ಕಟಿಂಗ್ ಹಾಕಿದೆ, ಬಟ್ ಎಲ್ಲ ಕಟಿಂಗ್ ಬಂದವು. ಸೈಜ್ ಏನೋ ದೊಡ್ಡವಾಗ್ತಿದ್ದಾವೆ ಇನ್ನು ಮೋಸಂಬಿನಾಗ, ನಾನು ನೋಡಬೇಕು. ಈ ಸತಿನೂ ಇಷ್ಟು ಜಾಸ್ತಿ ಹೂವು ಕಾಯಿ ಬಂದವ, ಆದರೂ ಜಗ್ಗಿ ಉದುರಿದವ. ಗೊತ್ತಿಲ್ಲ ಒಂದಾದ್ರೂ ಹಣ್ಣಾಗುತ್ತೇನಂತ, ಯಾಕಂದರೆ ತಂದ ಮ್ಯಾಗಿಂದ ಒಂದೂ ಹಣ್ಣಾಗಿಲ್ಲ. ಬಟ್ ಹೂವು ಕಾಯಿ ಆಗ್ತವೆ, ಉದುರ್ತವೆ. ಈ ಸತಿ ನೋಡಬೇಕು. ಇದೊಂದು ಹೊಸ ಮೋಗ್ರಾ ಗಿಡ, ಇದು ಕಟಿಂಗಿಂದ ಹಾಕಿನಿ, ಇಲ್ಲೊಬ್ಬರ ಮನೇಲಿತ್ತು ತೊಗೊಂಡು ಬಂದು. ಸೊ ಕಟಿಂಗ್ ಅಂತೂ ಬಂದದೆ, ಭಾಳ ದಿವಸ ಆಯ್ತು ಹಚ್ಚಿ ಅದು. ಅದ್ರ ಜೊತೆ ಕಾಕಡನ ತೊಗೊಂಬಂದಿದ್ದೆ, ಅದು ಬರಲೇ ಇಲ್ಲ, ಒಣಗೋವಲ್ತು, ಚಿಗುರು ಬರ್ತಾಯಿಲ್ಲ. ಇದರಲ್ಲೂ ಜಗ್ಗಿ ಆಗಿದ್ವು, ಎಲ್ಲ ಕಾಯಿ ಉದುರಿದ್ವು, ಒಂದಿಷ್ಟು ಕಡಿದಿದ್ರು.
ಬಟ್ ನೋಡೋಣ. ಇನ್ನು ಮಲ್ಬೆರಿನಾಗೂ ಅಷ್ಟೇ ಜಗ್ಗಿ ಹೂ ಬರಾಕತ್ತವೆ, ಬಟ್ ಯಾವುದೂ ಕಾಯಿ ಆಗ್ತಾಯಿಲ್ಲ. ಇವಾಗ ಈ ಒಂದು ಸೀಸನ್ ನೀಲ್ ಹಣ್ಣಿನ ಗಿಡದಲ್ಲೂ ಕೂಡ ಹೂವು ಬರಬೇಕು. ಈಗ ಚಿಗುರು ಬರೋಂಥ ಟೈಮು, ಎಲ್ಲ ಕಡೆ ಚಿಗುರುತ್ತಾ. ಸೊ ಚೆನ್ನಾಗಿ ಅದಕ್ಕೆ ಗ್ರೋತ್ ಈಗ ಬರುವಂಥದ್ದು, ಹಾಗಾಗಿ ಚೆನ್ನಾಗಿ ಫರ್ಟಿಲೈಸರ್ ಕೊಡಬೇಕು. ಇದು ನೋಡಿರಿ, 2 ದಿವಸದ ನಂತರ ಎಷ್ಟು ಚೆನ್ನಾಗಿ ಮತ್ತೆ ಎಲೆ ದೊಡ್ಡದಾಗಿದ್ದಾವೆ. ಇದರಲ್ಲಿ ಎಷ್ಟು ತೆಗೆದ್ರೂ ಹಾಗೆ ಈ ಒಂದು ಸೀಡ್ಸ್ ಫ್ಲವರ್ ಏನು ಬರ್ಲಿಕ್ಕತ್ತದಲ್ಲ ಸೀಡ್ಸ್ ಸಲುವಾಗಿ, ಸೊ ಫ್ಲವರ್ಸ್ ಹಾಗೆ ಬರ್ತಾನೆ ಇದೆ. ನಾವು ಫ್ಲವರ್ಸ್ ಬೇಡ, ಎಲೆ ಬರಲಿ ಅಂತ ನಾನೆಲ್ಲ ತೆಗಿತಾಯಿದ್ದೆ. ಸೊ ಅದಾದಮೇಲೆ ಇದಕ್ಕೂ ಸ್ವಲ್ಪ ಗೊಬ್ಬರ ಎಲ್ಲ ಕೊಟ್ಟು ರಿಪೋರ್ಟ್ ಮಾಡ್ಕೊಂಡಿದ್ದೆ ನಾನು. ಅದಾದಮೇಲೆ ಈಗ ಹೊಸ ಚಿಗುರು ಬರೋಂಥ ಕಾಲ ಇದ್ರದ್ದು. ಇವಾಗ ಕರಿಬೇವು ಗಿಡನೂ ಅಷ್ಟು ಚೆಂದಾಗಿ ಬೆಳೀತದೆ. ನಿಮ್ಮ ಹತ್ರ ಇದ್ದರೆ ಕಟಿಂಗ್ ಮಾಡ್ಕೊಳ್ರಿ. ಆಮೇಲೆ ಇದು ಆ್ಯಪಲ್ ಬಿಯರ್ ಪ್ಲ್ಯಾಂಟು. ಆಮೇಲೆ ಇಲ್ಲಿದೆ ಹೂವುಗಳ ರಾಜ. ಇದು ನೋಡೋಕೆ ಸ್ಕೆಲೆಟನ್ ಸ್ಕೆಲೆಟನ್ ಕಾಣ್ಲಿಕ್ಕೆ ಫ್ರೆಂಡ್ಸ್. ಹೂವು ನೋಡ್ರಿ ಎಷ್ಟು ಚೆಂದಾಗಿ ಗಿಡದಲ್ಲಿ ಹುಡುಕಿದ್ರೂ ಒಂದು ಎಲೆ ಇಲ್ಲ, ಪೂರ್ತಿ ಬರೀ ಈ ಥರ ಕಡ್ಡಿ ಕಡ್ಡಿ ಕಡ್ಡಿನೇ ಅದ ನೋಡ್ರಿ. ಆದ್ರೆ ಹೂವಿಂಗೆ ಏನು ಕಮ್ಮಿ ಇಲ್ಲ, ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲೆಲ್ಲಿ ನೋಡ್ರಿ. ಹೂವು ಮಾತ್ರ ಚೆನ್ನಾಗಿ ಬರಕತ್ತವ, ಮಸ್ತಾಗಿ ಬರಕತ್ತವ ಹೂವಂತೂ. ಬೀಜ ಗುಲಾಬಿ ಮತ್ತು ನೀಲಿ ಗಿಡದಲ್ಲಿ ಕೆಲವೊಂದಿಷ್ಟು ಬೀಜ ಬಂದ್ವಿ ಇವತ್ತು. ಇವು ಹಾಕಿದರೆ ಆಯಿತು, ಆರಾಮಾಗಿ ನಮ್ಮ ಪ್ಲ್ಯಾಂಟ್ಗಳು ನಾವು ಮಲ್ಟಿಪ್ಲೈ ಮಾಡ್ಕೋಬೋದು. ಕಟಿಂಗಿಂತ ಫಾಸ್ಟಾಗಿ ಬರ್ತದೆ ಸೀಡ್ಸ್. ಕೆಲವೊಂದು ಸೀಡ್ಸ್ ಅಷ್ಟು ಜಲ್ದಿ ಬರೋಲ್ಲ, ಕಟಿಂಗ್ ಹಾಕ್ಕೊತೀವಿ, ಬಟ್ ಇವು ಸೀಡ್ಸೇ ಚೆನ್ನಾಗಿ ಬರ್ತವೆ. ಇದು ಹೇಳಿದ್ನಲ್ಲ, ಸ್ವಲ್ಪ ಮಳೆ ಬರಬೇಕು, ದಪ್ಪ ದಪ್ಪ ಹೂವು ಮಸ್ತ್ ಬರ್ತವೆ. ಇಲ್ಲ ನೋಡ್ರಿ, ಸೈಜ್ ಸಣ್ಣ ಕಾಣಿಸ್ತಾ ಇದೆ ನಂಗೆ ಈಗ. ಈಗ ಅಮರ್ಲಸ್ ಲಿಲ್ಲಿ ಹೂಗಳಂತೂ ಇಷ್ಟು ಚೆನ್ನಾಗಿ ಬಿಡ್ಲಿಕತ್ತವೆ. ನಾನು ಅದನ್ನು ವಿಡಿಯೋ ಶೂಟ್ ಮಾಡೋದನ್ನು ಮರೆತೆ. ನೆಕ್ಸ್ಟ್ ವಿಡಿಯೋನ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಕತ್ತದೆ ಶಂಖಪುಷ್ಪ. ಡೈಲಿ ಹೀಗೆ ಹೂವು ಇರ್ತದೆ ಅದರಲ್ಲಿ. ಸ್ವಲ್ಪ ದಿನ ನೋಡಿ ನಾನೇ ಕಟ್ ಮಾಡಿ ರೆಡಿ ಮಾಡ್ತೀನಿ. So okay friends, bye.